ಎಲ್ರಿಗೂ ನಮಸ್ಕಾರ. ನಾನು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ದರ್ಶನ್ ಸರ್ ಇಲ್ಲದೆ ಇದ್ರು ಕೂಡ ಇಲ್ಲೇ ಎಲ್ಲೋ ದರ್ಶನ್ ಸರ್ ಇದ್ದಾರೆ ಅಂತೇಳಿ ಅನಿಸ್ತಾ ಇದೆ ನಮಗೆ. ಹಾಗೆ ಮೇಡಮ್ ಅವರಿದ್ದಾರೆ, ತಾರಾ ಮೇಡಮ್ ಅವರಿದ್ದಾರೆ, ಆಮೇಲೆ ಧನ್ವೀರ್ ಅವರು, ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಸ್ನೇಹಿತರು ಚೇತನ್ ಗೌಡ್ರು, ಏಪ್ರಿಲ್ ಹತ್ತಕ್ಕೆ ವಾಮನ ರಿಲೀಸ್ ಆಗ್ತಾ ಇದೆ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಸಿನಿಮಾ ಥಿಯೇಟ್ರ್ಗಳಲ್ಲಿ ಇದೇ ಥರ ಇವತ್ತೇನು ಇವತ್ತು ಚಾವಣಿ ಎದ್ದೋಗೋ ಥರ ಕಿರ್ಚ್ತಾ ಇದ್ದಾರೆ, ಅಲ್ಲಿ ಥಿಯೇಟ್ರಲ್ಲಿ ಅವತ್ತು ನೋಡೋಣ. ನಮಸ್ಕಾರ.
Thank you so much Munegowda sir. Rajesh sir, ನಿಮ್ಮ best wishes please.
ಎಲ್ರಿಗೂ ನಮಸ್ಕಾರ. ಜೈ ಡಿ ಬಾಸ್. ವಾಮನ ಸಿನಿಮಾ ಹತ್ತನೇ ತಾರೀಕು ಏಪ್ರಿಲ್ ರಿಲೀಸ್ ಆಗ್ತಾ ಇದೆ. ನಮ್ಮ ಚೇತನ್ ಗೌಡ್ರಿಗೆ ಒಳ್ಳೇದಾಗಲಿ. All the best to the entire team. ನಮ್ಮ ಹೀರೋ, ಹೀರೋಯಿನ್ನು ಮತ್ತು ತಾರಾಮ ಅವರು, ಎಂಟೈರ್ ಟೆಕ್ನಿಷಿಯನ್ಸ್ಗೆ ಆಲ್ the best ಹೇಳ್ತಾ ಇದ್ದೀನಿ. ಒನ್ಸ್ ಅಗೇನ್ ಚೇತನ್ ಗೌಡ್ರಿಗೆ all the best.
Thank you so much Rajesh sir. Pramod Maravanthe ಅವರೇ.
ಎಲ್ರಿಗೂ ನಮಸ್ಕಾರ. ಎಲ್ಲ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ನಮಸ್ಕಾರ. ದರ್ಶನ್ ಸರ್ ಅಭಿಮಾನಿಗಳಿಗೆ ನಮಸ್ಕಾರ. ಧನ್ವೀರ್ ಅವರ ಅಭಿಮಾನಿಗಳಿಗೆ ನಮಸ್ಕಾರ. ಸೊ ವಾಮನ ಸಿನಿಮಾದಲ್ಲಿ ಕಂದ ಕನಸ ರೂಪ ನೀನು ಅನ್ನುವಂಥ ಹಾಡನ್ನು ನಾನು ಬರೆದಿದ್ದೀನಿ. ತುಂಬ ವಿಶೇಷ ನನಗೆ ಈ ಹಾಡು, ಯಾಕಂದ್ರೆ ನನ್ನ ವೃತ್ತಿ ಬದುಕಿನ ಸಾರ್ಥಕತೆ ಅಂತ ಭಾವಿಸ್ತೀನಿ. ಎವರ್ ಗ್ರೀನ್ ತಾರೆ ಅಂದ್ರೆ ಅದು ನಮ್ಮ ತಾರಮ್ಮ ಅವರು. ನನಗೆ ಈಗಲೂ ನೆನಪಿದೆ, ಉಳಿದವರು ಕಂಡಂತೆ ಆ ದೃಶ್ಯ ನನಗೆ, ಆ, ತಾರಾ ಮೇಡಮ್ ಮತ್ತೆ ರಿಷಬ್ ಸರ್ ನಡುವೆ ಇರುವಂಥ ದೃಶ್ಯ ಇದೆಯಲ್ಲ, ಅದು ನನಗೆ ಯಾವತ್ತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಅದು ನೋಡಿದಾಗಲೇ ಅನ್ಸೋದು ಈ ಥರದೊಂದು ಹಾಡು ನನಗೆ ಬರೆಯೋ ಅವಕಾಶ ಸಿಕ್ಕಿದ್ರೆ ಹೇಗಿರೋದು ಅಂತ. ಸೊ ವಾಮನ ಸಿನಿಮಾದಲ್ಲಿ ಆ ಒಂದು ಅವಕಾಶ ಸಿಕ್ತು. Thank you madam, thank you so much. So ಇಲ್ಲೇನು ಜನ ಸೇರಿದ್ದೀರಾ, ಇದೇ ಥರ ಏಪ್ರಿಲ್ ಹತ್ತಕ್ಕೆ ಸೇರಿ ನಮ್ಮ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿ ಅಂತ ಕೇಳ್ಕೊತೀನಿ. Thank you, thank you so much.
ಇನ್ನು ಮಾಸ್ಟರ್ ಭೂಷಣ್ ಅವರು ಮಾತನಾಡಬೇಕು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. First of all thank you bro. ಸುಮಾರು ವರ್ಷ ಆದ್ಮೇಲೆ ನೋಡ್ತಾ ಇದ್ದೀನಿ ನಿಮ್ಮನ್ನ. ಇಂಥ ಒಂದು ದೊಡ್ಡ ಸಭೆಯಲ್ಲಿ ನೀವು ಸಿಗ್ತೀರಾ ಅನ್ಕೊಂಡಿರಲಿಲ್ಲ. ಆದ್ರೂ ನಿಮ್ಮ ಹತ್ರ ಬರೋಕೆ ಆಗಿಲ್ಲ. ಅವಾಗಿಂದ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂದ್ರೆ ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೆ ಅಲ್ಲಿ ಯಾವ ಸಂಧಿಯಲ್ಲಿ. Thank you. Vamana ದೊಡ್ಡ ಸಕ್ಸಸ್ ಆಗಲಿ, ಆಗುತ್ತೆ ಅಂತ ನಂಬಿದ್ದೀವಿ. ಈ ಜನ ಜಾತ್ರೆ ನೋಡಿದ್ರೆ ಅನಿಸ್ತಾ ಇದೆ. ಆ, ಶಂಕರ್ ರಮನ್ ಸರ್ಗೆ ಮುಂದೆ ಒಳ್ಳೇದಾಗ್ಲಿ, ಈ ಸಿನಿಮಾಗಳು ಸಿಗ್ತಾ ಇರಲಿ, ಮುಂದೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಲಿ ಅಂತ ನಾನು ಅನ್ಕೋತೀನಿ. ಚೇತನ್ ಸರ್, ಇಂಡಸ್ಟ್ರಿಲೇ ಇರಿ ಸರ್, ಬಿಟ್ಟು ಹೋಗ್ಬೇಡಿ. Thank you, thank you so much.
Thank you Bhushan master, thank you so much, thank you so much. ಒಂದು ಗ್ರೂಪ್ ಫೋಟೋಗೆ ನಿಂತ್ಕೋಬೇಕು ನಾಲ್ಕು ಜನ ಪ್ಲೀಸ್. ಒಂದು.